ನೀವು ಪ್ರಥಮ ಬಾರಿ sullia ಕ್ಕೆ ಆಗಮಿಸಿದ್ದೀರಿ. ಈಗ ರಾಜ್ಯಾದ್ಯಂತ ಮಹಿಳೆಯರ ಮೇಲೆ ಆಗುವ ದೌರ್ಜನ್ಯದ ಬಗ್ಗೆ ಭಾರಿ ಕೂಗು ಕಾಣ್ತಿರುವಂಥದ್ದು. ಏನೆಲ್ಲ ನೇಹಾ ಪ್ರಕರಣ ಆಗಿರ್ಬೋದು, ಈಗ ಅಂಜಲಿ ಪ್ರಕರಣ ಆಗಿರ್ಬೋದು, ಇಂಥ ಅನೇಕ ಪ್ರಕರಣಗಳು ನಡೀತಾ ಇವೆ. ಏನೆಲ್ಲ ಕ್ರಮ ತಗೊಳ್ತಾ ಇದ್ದೀರಿ ಹೇಳಿ?
ಈಗ ನಾನು ಎಲ್ಲ ಜಿಲ್ಲೆಯ ಡಿ ಸಿ ಪಿ ಮತ್ತು ಎಸ್ ಪಿ ಮತ್ತು ಕಮಿಷನರ್ಗಳಿಗೆ ಪತ್ರ ಬರೆದಿದ್ದೀನಿ, ಮತ್ತು ಹುಬ್ಳಿ ಎಸ್ ಪಿ ಜೊತೆ ಮಾತಾಡಿದ್ದೀನಿ. ಯಾಕೆಂದರೆ ಈವನ್ ಅಂಜಲಿ ಕೊಲೆ ಆಗಿದ್ದು ಆ ನೇಹಾಳ ಒಂದು ಜ್ಯೂರಿಸ್ಟಿಕ್ಷನ್ ಬರುವಂಥ ವಾರ್ಡಲ್ಲಿ. ಒಂದು ವಾರಕ್ಕೆ ಮುಂಚೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ, ಇವನಿಂದ ಬೆದರಿಕೆ ಇದೆ ಅಂತ. ಅಲ್ಲಿ ಲೋಕಲ್ ಪೊಲೀಸ್ ಇನ್ಸ್ಪೆಕ್ಟ್ರದೇ ಏನು ಹೇಳ್ತಾರೆ ಬೇಜವಾಬ್ದಾರಿತನ. ಅವತ್ತೇ ಅವನಿಗೆ ಕರೆದು ವಾರ್ನ್ ಮಾಡಿ ಆ ಹೆಣ್ಮಗಳಿಗೆ ಪ್ರೊಟೆಕ್ಷನ್ ಕೊಟ್ಟು ಅಥವಾ ಅವನ ಮೇಲೆ ಒಂದು ಎಫ್ ಐ ಆರ್ ಮಾಡಿದ್ದಿದ್ರೆ ಇವತ್ತು ಆ ಹೆಣ್ಮಗಳು ಬದುಕ್ತಾ ಇದ್ಲು. ಎಲ್ಲೋ ಒಂದು ಕಡೆ ಪೊಲೀಸ್ ಸ್ಟೇಷನಲ್ಲಿ, ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ ಹೆಣ್ಮಕ್ಳು ಬಂದಾಗ ಸರಿಯಾಗಿ ಸ್ಪಂದಿಸದೆ, ಕಾನೂನಾತ್ಮಕವಾಗಿ ತಗೊಳ್ಬೇಕಾಗಿರುವಂಥ ಕ್ರಮಗಳನ್ನು ತಗೊಳ್ಳದೆ ಭಾಳ ಸುಲಭ ರೀತಿಯಿಂದ ಅವರನ್ನು ಕಳಿಸೋದು ಒಂದು ಭಾಳ ದೊಡ್ಡ ಒಂದು ತಪ್ಪು ಸ್ಟೇಷನ್ಗಳಲ್ಲಿ ನಡೀತಾ ಇರೋದ್ರಿಂದ ಈ ಥರ ಕ್ರೈಮ್ಸು ಸಹ ಜಾಸ್ತಿ ಆಗ್ತಾ ಇದೆ.
ಆ ಅಧಿಕಾರಿ ಮೇಲೆ ಕ್ರಮಕ್ಕೆ ಏನು ವ್ಯವಸ್ಥೆ ಆಗಿದೆ?
ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ ಅವರು ಮತ್ತು ವುಮೆನ್ ಹೆಡ್ ಕಾನ್ಸ್ಟೇಬಲ್ ಇಬ್ಬರ ಮೇಲೂ ಸಸ್ಪೆಂಡ್ ಮಾಡಿದ್ದಾರೆ. ಬಟ್ ನಾನು ಹೇಳಿದ್ದೀನಿ, ಈಗ ಹಾಸನ್ ಎಸ್ ಪಿ ಅವ್ರಿಗೂ ಫೋನ್ ಮಾಡಿ ನಾನು ಮಾತಾಡಿದ್ದೀನಿ, ಮತ್ತು ನಮ್ಮ ಆಯೋಗದಿಂದ ಪತ್ರನೂ ಸಹ ಬರೆದಿದ್ದೀನಿ. ನೀವು ಹದಿನೈದು ದಿವ್ಸಕ್ಕೆ ಒಂದ್ಸಲ, ವಾರಕ್ಕೆ ಒಂದ್ಸಲ ನಿಮ್ಮ ಕೆಳಗಡೆ ಬರುವಂಥ ಎಲ್ಲ ಪೊಲೀಸ್ ಸ್ಟೇಷನ್ನ ಲೋಕಲ್ ಇನ್ಸ್ಪೆಕ್ಟರ್ಸ್ನ ಮೀಟಿಂಗ್ ಕರೀರಿ. ಅಲ್ಲಿನ ಸ್ಟೇಷನ್ಗೆ ಯಾವ್ಯಾವುದು ಕಂಪ್ಲೇಂಟ್ಗಳು ಬಂದಿದೆ, ಹೆಣ್ಮಕ್ಳು ರಕ್ಷಣೆಗೆ ಹೋಗ್ತಾರೆ, ಮನೆಯಲ್ಲಿ ಡೊಮೆಸ್ಟಿಕ್ ವೈಲೆನ್ಸ್ ಆಗ್ತಾ ಇರುತ್ತೆ, ಗಂಡ ಹೊಡಿತಾ ಇರ್ತಾನೆ, ಅಥವಾ ಯಾರಿಂದನೋ ಬ್ಲ್ಯಾಕ್ ಮೇಲ್ ಮಾಡಿಸ್ಕೊಳ್ತಾ ಆಗ್ತಾ ಇರುತ್ತೆ, ಇಂಥವನ್ನೆಲ್ಲ ಭಾಳ ಸೂಕ್ಷ್ಮವಾಗಿ ನೀವು ಗ್ರಹಿಸಿ ನೀವು ಪ್ರತಿ ವಾರ ನಿಮ್ಮ ಬರೋ ಅಂಥ ಸ್ಟೇಷನ್ಗಳನ್ನು ನೀವು ಮೀಟಿಂಗ್ ತಗೊಂಡು ಬೇಕಾಗಿರೋ ಆ ಹೆಣ್ಣು ಮಕ್ಕಳಿಗೆ ಪ್ರೊಟೆಕ್ಷನ್ ಕೊಡುವಂಥ ನೀವು ಕೆಲಸ ಮಾಡಿದ್ ಮಾಡಬೇಕು ಅಂತ ಸಹ ನಾನು ಹಾಸನ್ ಎಸ್ ಪಿಗೂ ಮಾತಾಡಿದ್ದೀನಿ, ಹುಬ್ಳಿ ಎಸ್ ಪಿಗೂ ಮಾತಾಡಿದ್ದೀನಿ.
ಈಗ ಆಯೋಗದ ವತಿಯಿಂದ ನೀವು ದೌರ್ಜನ್ಯಕ್ಕೆ ವಿರುದ್ಧವಾಗಿ ಜಾಗೃತಿಯ ಕಾರ್ಯಕ್ರಮ ಏನು ಮಾಡ್ತೀರಿ?
ನಾವು ಆ್ಯಕ್ಚುಲಿ ಎಲ್ ಕೆಲವೊಂದು ಯೂನಿವರ್ಸಿಟೀಸು, ಕಾಲೇಜಸ್ಸು ನಮಗೆ ಹದಿನೆಂಟು ವರ್ಷ ಮೇಲ್ಪಟ್ಟ ಅಂತಂದಾಗ ನಾವು ಕಾಲೇಜ್ಗೆ ಬರ್ತೀವಿ, ಅದ್ರ ಕೆಳಗಡೆ ಬಂದಾಗ ಅದು ಮಕ್ಕಳ ಆಯೋಗಕ್ಕೆ ಬರುತ್ತೆ. ಸೊ ಇವಾಗ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ತೊಡಗಿಸ್ಕೊಳ್ಬೇಕು ಅಂತ ನಾವು ಇದು ಮಾಡಿದ್ದೀವಿ. ಆದರೆ ನಾನೊಬ್ಳೇ ಆಯೋಗದಿಂದ ಅವೇರ್ನೆಸ್ನ ಸೃಷ್ಟಿ ಮಾಡಿದರೆ ಇಡೀ ರಾಜ್ಯದಲ್ಲಿ ಆಗಕ್ಕೆ ಸಾಧ್ಯ ಇಲ್ಲ. ನಾವು ಅದಕ್ಕೆ ನಾವು ಏನು ಮಾಡಿದ್ದೀವಿ ಅಂತಂದರೆ, ಪ್ರತಿ ಜಿಲ್ಲೆಯ ಡಿ ಸಿಗಳಿಗೆ, ಕಮಿಷನರ್ಸ್ಗೆ ನಾನು ಲೆಟರ್ ಬರೆದಿದ್ದೀನಿ. ಪ್ರತಿಯೊಂದು ಕಾಲೇಜು, ಪ್ರತಿಯೊಂದು ಯೂನಿವರ್ಸಿಟೀಸು, ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ಸ್ನಲ್ಲೂ ಜಾಗೃತಿ ಕಾರ್ಯಕ್ರಮ ಕಂಪಲ್ಸರಿ ನಡಿಬೇಕು. ಅಲ್ಲೊಂದು ಕೌನ್ಸಿಲರ್ ಸಹ ಕಂಪಲ್ಸರಿ ಇಡಬೇಕು. ಯಾಕೆಂದರೆ ಯಾವುದೇ ಮಕ್ಕಳಿಗೆ ಏನೇ ಒಂದು ತೊಂದರೆ ಆದಾಗ ಅವರ ಮನಸ್ಸಲ್ಲಿ ಏನೋ ಒಂದು ಯುದ್ಧ ನಡೀತಾ ಇರಬೇಕಾದ್ರೆ ಅವ್ರ ತಂದೆ ತಾಯಿ, ಅವರ ಸ್ನೇಹಿತರ ಜೊತೆ ಹಂಚ್ಕೊಳ್ಳದೆ ಇರುವಂಥ ಸಮಯದಲ್ಲಿ ಕೌನ್ಸಿಲರ್ಸು ಅವ್ರ ಜೊತೆ ಮಾತಾಡಿ ಅವರ ಮನಸ್ಸನ್ನು ಬದಲಾವಣೆ ಮಾಡಿದಾಗ ಈ ಥರ ಕ್ರೈಮ್ಸು ಸಹ ಕಡಿಮೆ ಆಗತ್ತೆ ಅಂಥೇಳಿ ನಾನು ಪ್ರತಿ ಜಿಲ್ಲೆಯ ಅಧಿಕಾರಿ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಿ ಇ ಒಗಳಿಗೆ ಎಲ್ಲರಿಗೂ ಲೆಟರ್ನ ಬರೆದಿದ್ದೀನಿ, ಪತ್ರಗಳನ್ನು ಬರೆದಿದ್ದೀನಿ. ನಿಮ್ಮ ಆಯೋಗ ಯಾವತ್ತೂ ತಪ್ಪದಿಲ್ಲ. ಎಚ್ಚರಿಕೆ ವಹಿಸಿ ನಾವು ಪ್ರತಿಯೊಂದು ಕಾರ್ಯಕ್ರಮ, ಪ್ರತಿಯೊಂದು ಕ್ರಮವನ್ನು ಪ್ರತಿ ಡಿ ಸಿ ಮತ್ತು ಗೃಹ ಸಚಿವರ ಗಮನಕ್ಕೂ ತರ್ತೇನೆ. ಅದು ಮಿತಿ ಮೀರಿದ್ರೆ ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ತೇನೆ. ಅದರಲ್ಲಿ ಯಾವುದೇ ಒಂದು ಎರಡನೇ ಹೆಜ್ಜೆ ಇಲ್ಲವೇ ಇಲ್ಲ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: ಮೂರು ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ ನಾಲ್ಕರಿಂದ ಆರು ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ zero eight two four double two four one three one four, mobile seven eight four double eight two zero four one four. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. ಎರಡು ಸಾವಿರದ ಐದರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact nine zero four double eight six five zero one nine.
Sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ ನೂರ ಅರವತ್ತು ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರು ಇನ್ನೂರ ಇಪ್ಪತ್ತು ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು ಸಾವಿರಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.